ಏ ಗುಂಡು, ಒನ್ಸ್ ಮೋರ್ ತಿಂಡಿಪೋತಿ ಗೈಸ್ ಇವಳು. ಲೈಫಲ್ಲಿ ಏನು ಗೊತ್ತಾ ಮಚ್ಚ, ಕಷ್ಟಗಳು ಎಷ್ಟೇ ಇರ್ತವೆ ತೋರ್ಸ್ಕೊಳಕ್ ಹೋಗ್ಬಾರ್ದು.
ಹ್ಮ್
ದುಃಖ ಎಷ್ಟೇ ಇರಲಿ ನಮ್ಮ ಮನ್ಸಲ್ಲಿ ಇರಬೇಕು.
ಹ್ಮ್ ಏನ್ ಅಂಕಲ್ ಎಲ್ಲ ಇಲ್ವಾ ಇವೆಲ್ಲ ಸಿಗ್ತಾವಲ್ಲ ಅರಸೀಕೆರೆಲಿ?
ನಮ್ಮ
ಅಯ್ಯೋ, ಅರಸೀಕೆರೆ ಅಂದ್ರೆ ಏನ್ ತಿಳ್ಕೊಂಡಿದ್ದೀನಿ?
ಫುಲ್ ಅರಸೀಕೆರೆ ಮಿಂಚಿಂಗ್. ಇಲ್ಲ ಇಲ್ಲ, ಅವನು vlog ಮಾಡ್ತಾನೆ ಅಂಕಲ್ ಯೂಟ್ಯೂಬ್. ಹೋಗಿದ್ದು ಬಂದಿದ್ದು ನಿಂತಿದ್ದು ಕೂತಿದ್ದು ಎಲ್ಲ ಹಾಕತಾನೆ.
Smile smile smile. ಯಾವ ಅವತಾರದಲ್ಲಿ ತಿಂತವಳೆ. Hello, welcome back to my YouTube channel guys. ಇವತ್ತಿನ vlog ಬಂದು ಅರಸೀಕೆರೆಗೆ ಒಂದು ಮದುವೆಗೆ ಹೋಗ್ತಾ ಇದ್ದೀನಿ. ಫ್ರೆಂಡ್ದು ಅಂದರೆ ಆಫೀಸ್ ಕೊಲೀಗ್ದು ಮದುವೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ಜ್ಞಾನಭಾರತಿ ಮೆಟ್ರೋ ಸ್ಟೇಷನಲ್ಲಿ ಇದ್ದೀನಿ. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನ್ನ friends ಬರ್ತಾರೆ ಇನ್ನಿಬ್ರು. ಅವ್ರನ್ನ ಅವ್ರ ಜೊತೆ ನಾನು ಅವರು ಮೂರು ಜನ ಒಟ್ಟು ಅರಸೀಕೆರೆಗೆ ಹೋಗ್ತಾ ಇದ್ದೀವಿ ಟ್ರೈನಲ್ಲಿ. Let's see ಯಾರ್ಯಾರು ಬರ್ತಾರೆ ಅಂತ ಪರಿಚಯ ಮಾಡಿಸ್ತೀನಿ ಬನ್ನಿ. ಫೈನಲಿ ಟ್ರೈನ್ ಬಂತು guys. Guys finally Majestic railway station ಹತ್ರ ರೀಚ್ ಆದೆ. ನನ್ನ ಫ್ರೆಂಡ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ಅವ್ರು ಬರ್ತಾರೆ. ಇವಾಗ ಟ್ವೆಲ್ ತರ್ಟಿ, ನನ್ನ ನಮ್ಮ ಟ್ರೈನ್ ಇರೋದು ಒನ್ ಓ ಕ್ಲಾಕ್ಗೆ ಅರಸೀಕೆರೆಗೆ. Let's wait. Ticket ತೊಗೊಂಡೆ. K S R Bangalore to Arsikere eighty five rupees. Train ಬಂದಿದೆ ಆಲ್ರೆಡಿ. ಇನ್ನು ನನ್ನ friends ಬಂದಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಬಂದ ತಕ್ಷಣ ಹೋಗ್ಬೇಕು. ಗೈಸ್, ಒಬ್ಬ ನನ್ನ ಫ್ರೆಂಡ್ ಬಂದಿದ್ದಾನೆ ನೋಡಿ, ಅಸ್ಗರ್. ಹಾಯ್ ಹಾಯ್ ಮಾಡು ಬಂದ್ರು. ಇವ್ರ ಹೆಸರು ವರ್ಷಿಣಿ ಅಂತ, ಮಂಡ್ಯದವರೇನೆ. She is coming. ಯಾವ ಅವತಾರದಲ್ಲಿ ಬರ್ತಾ ಇದ್ದಾಳೆ ನೋಡಿ. ಮಚ್ಚ ಸೇ ಹಾಯ್ ಮಚ್ಚ, ನಿಂದಲ್ಲ ಮದುವೆ ಅವಳದು, ಈ ಮಟ್ಟ ಹೊತ್ಕೊಂಡ್ ಬಂದಿದ್ಯಾ? ಆ
ಬೇಗ ಬೇಗ ಬಂದಿದ್ದೀನಿ.
ನಿಂದಲ್ಲ ಮದುವೆ. Guys hi, say hi guys. ಇವಳು ಮಂಡ್ಯನೇ, ಇವನು ಬಂದು ಆಂಧ್ರ. kannada ಬರಲ್ಲ, ಅರ್ಥ ಆಗುತ್ತೆ ಸ್ವಲ್ಪ ಸ್ವಲ್ಪ. We will manage. Seat ಆಯ್ತಾ? ಫೈನಲಿ ನಾವು ಜನರಲ್ ಹೋಗ್ತಾ ಇರೋದು ಆ್ಯಕ್ಚುಲಿ. ತಿಂಡಿ ತಿಂಡಿಪೋತಿ ಗೈಸ್ ಇವಳು, ಬಾಯಂತೂ ಸುಮ್ಮನೆ ಇರೋದಿಲ್ಲ. ಏನು ಇಲ್ಲಿಂದ ಅರಸೀಕೆರೆಗೆ ಹೋಗೋವರೆಗೂ ತಿಂತಾನೆ ಇರ್ತಾಳೆ ನೋಡಿ. ಇಲ್ಲಿ ಹಾಲೆ ತಂದವಳು ಬಿಂಗೋ ಬಿಸ್ಕೆಟು. ತಿರ್ಗ ಹೋಗ್ಲಿ ತಿರ್ಗೆ.
ನೋಡು ಬಚ್ಚ ಇಲ್ಲಿ ಸ್ವಲ್ಪ ನೋಡು ಬಚ್ಚ ಇಲ್ಲಿ.
ತಿನ್ನೋದೆಲ್ಲ ತೋರ್ಸಿದ್ರೆ ಮಗ ಹೊಡ್ದಾಕ್ಬಿಡ್ತೀನಿ ಈಗ.
ತಿಂದು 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 ನೋಡಿ ಗೈಸ್ ಹೆಂಗಾಗೋಳೆ. ತಿಂದು ತಿಂದು ಅರಸೀಕೆರೆಗೆ ಹೋಗಿಟ್ಟ ತಿಂತಾ ಇರ್ತಾಳೆ ಗೈಸ್. ಟ್ರೈನ್ ಹೊರಡ್ತಿವಾಗ. ಟ್ರೈನಲ್ಲಂತೂ ಮಾತಾಡೋಕ್ಕಂತೂ ಆಗಲ್ಲ, ವಿಡಿಯೋ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಯಾಕೆಂದರೆ ನಾನು ನಾನು ಇನ್ನೂ ಲೋ ಬಜೆಟರ್ ಯೂಟ್ಯೂಬರು, ಮೈಕ್ ಬೇರೆ ಇಲ್ಲ, ಕರೆಕ್ಟಾಗಿ ಕೇಳಿಸಲ್ಲ ಮಾತಾಡಿದ್ರೆ.
ಲೋ ಬಜೆಟ್ ಅಂತೂ ಅಲ್ಲ, ಯಾರು ನಂಬೇಡಿ.
ಅದಕ್ಕೆ ಮಾತಾಡೋಕೆ ಬೇರೆ ಆಗಲ್ಲ, ಸೌಂಡ್ ಜಾಸ್ತಿ ಗೈಸ್, ಅದಕ್ಕೆ ಮಾತಾಡೋಕ್ಕಾಗಲ್ಲ, ಕೇಳಿಸಲ್ಲ ಕರೆಕ್ಟಾಗಿ, ಮೈಕ್ ಬೇರೆ ಇಲ್ವಲ್ಲ ಅದಕ್ಕೆ.
ಬಡವ್ರ ಮನೆ ಮಕ್ಳನ್ನ ಬೆಳೆಸ್ರಿ ಎಲ್ಲ.
ನೆಕ್ಸ್ಟ್ ಅರಸೀಕೆರೆ ರೀಚ್ ಆದಮೇಲೆ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್ ಫೈನಲಿ ಅರಸೀಕೆರೆ ರೀಚ್ ಆದ guys. Almost two and half hour journey guys. One ಓ ಕ್ಲಾಕಲ್ಲಿ ಬಿಟ್ಟಿದ್ದು bengaluru, ಇಲ್ಲಿ ರೀಚ್ ಆಗಿರೋದು ಅರೌಂಡ್ ತ್ರೀ ತರ್ಟಿ ಇವಾಗ. Two and half hour journey, ಕೂತು ಕೂತು ಸಾಕಾಯಿತು ಗೈಸ್. ನೆಕ್ಸ್ಟ್ ಅಲ್ಲಿ ರೂಮ್ ಮಾಡಿದ್ದಾರೆ, ರೂಮ್ ಹತ್ರ ಹೋಗ್ತಾ ಇದ್ವಿ. Let's see. ಏ ಗುಂಡು guys, finally Raj hotel room ಹತ್ರ ಬಂದು ರೂಮ್ ಕೊಡೋಕೆ ಬಂದಿದ್ದಾರೆ ನೋಡಿ. ನೆಕ್ಸ್ಟ್ ಇವತ್ತು ನೈಟ್ ಇಲ್ಲೇ ಸ್ಟೇ ಆಗೋದು.
ಕಾಫಿ, ಟೀ, ಜ್ಯೂಸ್ ಏನಾರು ಬೇಕಾ?
ಸದ್ಯಕ್ಕೆ ಬೇಡ, ಫಸ್ಟ್ ಊಟ ಮಾಡ್ಬಿಡ್ತೀವಿ. ರೂಮ್ ರೀಚ್ ಆದ ಇವಾಗ ಫ್ರೆಶ್ ಅಪ್ ಆಗಿ ಫಸ್ಟ್ ಊಟ ತಿನ್ನಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಆಲ್ರೆಡಿ ಫೋರ್ ಓ ಕ್ಲಾಕ್ ಆಯಿತು. ಊಟ ಮಾಡ್ಕೊಂಡು ಗೈಸ್, ನಮ್ಮ I T problem ನೋಡಿ, ಮದುವೆಗೆ ಬಂದರೂ ಕೆಲಸ ಬಿಡಲ್ಲ. ಹಾಂ,
ಏನ್ ಮಾಡೋದು, ತಿಂಗಳ ಕೊನೆಗೆ ಬೇಕಲ್ಲ.
ಕೆಲಸ ಇಲ್ಲೂ ಮಾಡ್ತಾವಳೆ, ಲ್ಯಾಪ್ಟಾಪ್ ಹೊತ್ಕೊಂಡು ಬಂದು. ಅಣ್ಣ ಬೆಣ್ಣೆ ದೋಸೆ ಹೋಟೆಲ್ ಗೈಸ್, ಊಟ ತಿನ್ನೋಕ್ಕೆ ಸ್ಪೆಷಲ್ ಅಣ್ಣ ಬೆಣ್ಣೆ ದೋಸೆ ಹೋಟೆಲ್.
ಏನೋ ಸ್ಪೆಷಲ್ ಇವತ್ತು.
Let's see ಹೆಂಗಿರುತ್ತೆ ಅಂತ. ಜನನೇ ಇಲ್ಲ, ಎಲ್ಲ ಖಾಲಿ ಖಾಲಿ. ಬನ್ನಿ. ಎಸ್, ಒಳ್ಳೆ ಈರುಳ್ಳಿ ದೋಸೆ,
ಸ್ವಲ್ಪ ಬಟರ್ ಹಾಕ್ತೀರಾ?
ಈರುಳ್ಳಿ ದೋಸೆ ಪ್ರಿಪೇರ್ಡ್. ಊಟ ಮಾಡಾಯ್ತು, ಸಖತ್ತಾಗಿತ್ತು ದೋಸೆ ಮಾತ್ರ.
ಹ್ಮ್
Seventy seventy rupees per dosa. ಚೆನ್ನಾಗಿತ್ತು ದೋಸೆ, ಹುಡ್ಕೊಂಡು ಹೋಗಿತ್ತು. It will worth. ಹಂಗಾದ್ರು ಕಲ್ಲಂಗಡಿ ಒಂದು ಪೀಸ್ ತಿಂದು. ಇಲ್ಲಿ ನೋಡಿ ಯಾವ ಅವತಾರದಲ್ಲಿ ತಿಂತವಳೆ. ಅಯ್ಯೋ, ಎಲ್ಲ ಸೋರ್ತಾದೆ ಕೆಳಗಡೆ, ಜಲ್ ಜಲ್ ಸೋರ್ದಂಗೆ ಸೋರ್ತಾದೆ.
ಹಿಂಗ ತಿನ್ಬೇಕು, ಹಿಂಗ ತಿನ್ಬೇಕು. ಅಲ್ಲ ಹಂಗೇನ್ ಗೊತ್ತಿಲ್ಲ ನಿಂಗ.
ಅಯ್ಯಪ್ಪ, ಬಕಾಸುರಿ ಒಳ್ಳೆ
ಹಂಗೆ ತೋಚಿದಂತೆ ತರ
ಸುಮ್ಮನೆ ಏನೋ ಒಂದು ಆಗುತ್ತೆ. ಜಸ್ಟ್ ಅಂದರೆ ಇದರಿಂದ ಯೂಟ್ಯೂಬಿಂದ ದುಡ್ಡು ಮಾಡಬೇಕು ಅಂತ ಏನು ಮಾಡ್ತಾ ಇಲ್ಲ ಮಚ್ಚ.
ಸುಮ್ಮನೆ ಏನೋ ಟೈಮ್ ಪಾಸ್.
ಜಸ್ಟ್ ಪ್ಯಾಷನ್ ಅನ್ನೋದಕ್ಕಿಂತ ಈಗ ಒಂದರಿಂದ ಹೊರಗಡೆ ಬರಬೇಕು, ಅಥವಾ ಈಗ ಒಂದೇನೋ ಮೈಂಡಿಗೆ ಖಾಲಿ ಕೂತಿದಾಗ ನೂರೆಂಟು ತಾಟ್ ಓಡ್ತಾ ಇರುತ್ತೆ ಸುಮ್ಮನೆ.
ಹ್ಮ್ ಹ್ಮ್
ಅದೇ ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದಾಗ ಬೆಳಗಿನ ಸಂಜೆ ಏನೋ ಒಂದು ವೀಡಿಯೋ ಮಾಡಿರ್ತೀನಿ, ಅಥವಾ ಏನೋ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ವೀಡಿಯೋ ಮಾಡ್ಕೊಂಡು ಬಂದಿರ್ತೀನಿ. ಅದನ್ನ ಎಡಿಟ್ ಮಾಡೋಕ್ಕೆ it will take one one hour two hours time ತಗೊಳುತ್ತೆ. ಅಟ್ಲೀಸ್ಟ್ ನನ್ನ ಟೈಮ್ನ ಅಲ್ಲಿ ಕಿಲ್ ಮಾಡ್ಬೋದು. ಅಟ್ಲೀಸ್ಟ್ ಒಂಥರ ಕ್ಯೂರಿಯಾಸಿಟಿ, ಓಕೆ ಜನ ನನ್ನ ಇಷ್ಟಪಡ್ತಾ ಇದ್ದಾರಾ, ಲೈಕ್ ಮಾಡ್ತಾ ಇದ್ದಾರಾ ಅನ್ನೋ ರೀತಿ ಅಷ್ಟೇ. ಇದರಿಂದ ಯೂಟ್ಯೂಬಿಂದ ಏನು ದುಡ್ಡು ಮಾಡಬೇಕು, ಕೋಟೆ ಅದಾಗೋ ಟೈಮ್ ಆಗುತ್ತೆ, ಬ- ಬರೋ ಬ- ಬಂದಾಗ ಅದೇನು ತಲೆ ಕೆಡಿಸ್ಕೊಳಂಗಿಲ್ಲ. ಬಟ್ ಇದೊಂಥರ ಪ್ಯಾಷನ್ ಥರ ಅಷ್ಟೇ. ಯಾವಾಗೋ ಮಾಡಬೇಕಿತ್ತು, ಬಟ್ ಇವಾಗ ಮಾಡೋ ಮಾಡೋವಂಥ ಸಿಚುಯೇಷನ್ ಬಂದೈತೆ, ಈಗ ಮಾಡ್ತಾ ಇದ್ದೀನಿ ಅಷ್ಟೇ.
ಸುಮ್ಮನೆ ಅವಾಗ ಮಾಡ್ಬಿಟ್ಟಿದ್ರೆ ಗುರು ನೀನು ಇವತ್ತಿಗೆ.
ಹಾಂ, ಮಾಡಬೇಕು ಅನ್ಕೊಂಡಾಗ ಮಾಡಲಿಲ್ಲ, ಏನೋ ಇವಾಗ ಮಾಡಬೇಕು ಅಂತ ಅನಿಸ್ತು.
ಹ್ಮ್
ಅದೊಂದು ರೀಸನ್ ಐತೆ, ಆ ರೀಸನ್ಗೋಸ್ಕರನೇ ಸ್ಟಾರ್ಟ್. ಒಳಗಡೆ ಎಷ್ಟೇ ನೋವು ಮಡಿಕೊಂಡಿದ್ರು
ಹ್ಮ್
ಮೇಲ್ಗಡೆ ತೋರಿಸ್ಕೊಂಬಾರ್ದು.
No, come, it's not closed.
Come come, ನಮಗೆ ಇಂಗ್ಲೀಷ್ ಬರೋಲ್ಲ ಜಾಸ್ತಿ.
ಅಯ್ಯೋ, ನಾನು ನಾನು ಅವನೇನೋ ಹೊರಗಡೆ ಒಂದಲ್ಲ ಅಂಕಲ್, ಅದಕ್ಕೆ ಅನ್ಕೊಂಡೆ.
ನಾವು ಫುಲ್ ಇಂಗ್ಲೀಷಲ್ಲಿ ಬಿಸಿ ಇರೋದು.
ಹಾಂ, ಅದು kannada ಬರೋದೂ ಇಲ್ಲ.
ನಾವು kannada ಬರಲ್ಲ ನನಗೆ.
ಅದಕ್ಕೆ ನಾವು ಇಂಗ್ಲೀಷಿಂದ ಟೈಮ್ ಟೇಬಲ್ ಇಟ್ಕೊಂಡಿದ್ದೀವಿ.
ಆ
ಹೌದಾ? ಬರ್ತದ ಇಂಗ್ಲೀಷ್, ಹಿಂದಿ, kannada ಎಲ್ಲ.
ಸ್ನ್ಯಾಕ್ಸ್ ಏನು ಬೇಕು? ಎಲ್ಲ ಬಾಂಬೆ ಸ್ಟೈಲ್.
ಬಾಂಬೆ ಸ್ಟೈಲು. ಏನು ಅಂಕಲ್, ಎಲ್ಲ ಇಲ್ವಾ? ಇದ್ ಇವೆಲ್ಲ ಸಿಗ್ತಾವಲ್ಲ ಅರಸೀಕೆರೆಯಲ್ಲಿ?
ಅಯ್ಯೋ, ಅರಸೀಕೆರೆ ಅಂದ್ರೆ ಏನು ತಿಳ್ಕೊಂಡಿದ್ದೀನಿ?
ಫುಲ್ ಅರಸೀಕೆರೆ ಮಿಂಚಿಂಗ್.
ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು.
ಹಾಂ, ಟೂ ಕಾಫಿ, ಒಂದು ಪಾವ್ ಭಾಜಿ, ಒಂದು cold coffee.
ಡಿಮ್ಯಾಂಡ್ ಅಪ್ಪು ಡಿಮ್ಯಾಂಡ್.
Cold coffee.
ಇಲ್ಲ ಐತಲ್ಲ.
ಹ್ಞೂ.
Cold coffee shock ಆಯ್ತು. Cold coffee
ಇಲ್ಲ ಐತೆ,
ಅಲ್ಲ, ಇಲ್ಲಿ ನೋಡು ಬ್ರೋ, ಈ ಇದನ್ನ ತಿನ್ಕೊಬಿಟ್ಟೋಳೆ ಬಟನ್ನ, ಹೊಟ್ಟೆ ಹಸ್ಬಿಟ್ಟು ಇದನ್ನು ಬಿಟ್ಟು.
ಇಲ್ಲಿರುತ್ತೆ.
ಅಯ್ಯೋ, mobile button ಬಿಟ್ಟಿಲ್ಲ.
It is power button is not working, so no, don't see that.
Ayyappa, ಅದು ಯಾವ range, ಈ ರೇಂಜ್ಗೆ
See, when I was in Hyderabad, no,
Butter bottle Guru, butter bottle.
ಮಚ್ಚ, ಈ ರೇಂಜಿಗೆ ಬರ್ಗೆಟ್ಟಿದ್ಯಾ ಅವರು.
when I was in
ಬೇರೆಯವ್ರ ಮನೆ ಕೆಲಸಗಳನ್ನ ನೋಡ್ಕೊಂಡು ನೋಡ್ಕೊಂಡು ಯೂಟ್ಯೂಬಲ್ಲಿ ಇವ್ರ ಮನೆ ಕೆಲಸ ಮಾಡೋದನ್ನೇ ಮರ್ತ್ಬಿಡ್ತಾರಂತೆ.
ಹ್ಮ್ ಹ್ಮ್
ಆ ಲೆವೆಲ್ಗೆ ಯೂಟ್ಯೂಬ್ ಅಡಿಕ್ಟ್ ಆಗಿರೋದು. ನೋಡಿ ನೋಡಿ, ಇವ್ರ ಮನೆ ನೋಡಿ ಇಂಥ ಕೆಲಸ ಮಾಡ್ತಾರೆ ನೋಡಿ, ಇದು ಅಡುಗೆ ನೋಡಿ ಈ ಥರ ಚೆನ್ನಾಗಿ ಮಾಡ್ತಾರೆ ಅನ್ಕೊಂಡು ಇವ್ರ ಮನೇಲಿ ಅಡುಗೆ ಮಾಡೋದನ್ನು ಮರ್ತ್ಬಿಡೋದು, ಏನು ಅಡುಗೆ ಮಾಡ್ತಾರೆ ಅಂತ ಇವ್ರ ಮನೇಲಿ ಕೆಲಸ ಮಾಡೋದನ್ನು ಮರ್ತ್ಬಿಡ್ತಾರಂತೆ.
ಹ್ಮ್
ಆ ಲೆವೆಲ್ಗೆ ಅಡಿಕ್ಟ್ ಆಗಿರೋದು ಯೂಟ್ಯೂಬ್ಗೆ ಅವರು.
ಹ್ಮ್ ನಮ್ಮಮ್ಮ ನಿನ್ ಯೂಟ್ಯೂಬ್ ನೋಡಿದ್ರೆ ಸಾಕು ನನಗೆ.
ನೋಡ್ತಾರೆ ಪಕ್ಕದ ಮನೆ. ಅಮ್ಮನ ಹೆಸರೇನು ಹೇಳಿದ್ರು?
ಸಾವಿತ್ರಿ.
ಸಾಹಿತ್ಯ, ಸಾವಿತ್ರಿ, ಸಾವಿತ್ರ, ಸಾವಿತ್ರ, ಸಾವಿತ್ರ ಆಂಟಿ, ನಿನ್ ಮಗಳು ಹೇಳಿದ್ಲು ನೀವು ಬರೀ ಬೇರೆ ಮನೆ ಕೆಲಸ ನೋಡೋದೇ ಜಾಸ್ತಿ ಅಂತ, ನಿಮ್ಮ ಮನೆ ಕೆಲಸ ನೀವು ಮಾಡಲ್ವಂತೆ.
ಸಾವಿತ್ರಿ, ಹ್ಞೂ. ಆ ಟೈಮಲ್ಲೆಲ್ಲ ಸಾಹಿತ್ಯ ಹಂಗಲ್ಲ ಅಲ್ಲ, ಈಗ ಅವ್ರ ಮನೇಲಿ ಅವ್ರು ಹೆಂಗೆ ವಾರ್ಡ್ರೋಬ್ ಜೋಡ್ಸವ್ರೆ, ಅವ್ರು ಹೆಂಗೆ ಕಿಚನ್ನ ಇಟ್ಟವ್ರೆ ನೋಡ್ಕೊಂಡು ನಮ್ಮ ಮನೇಲಿ ಕೆಲಸ ಆಗಿರಲ್ಲ. ನಮ್ಮ ಮನೇಲಿ ಎಲ್ಲ ಹಂಗೆ ಇರ್ತವೆ ಕೆಲಸಗಳು.
ಆ್ಯಕ್ಚುಲಿ ಏನು ಗೊತ್ತಾ, ನಮ್ ನಮ್ಗೊಂಥರ ಫಾರ್ ರಿಲೇಟಿವ್ ಇಂದ ಪರಿಚಯ
ಇವ್ರ ಅಕ್ಕ marriage.
ಹಾ,
ಹಾ, ಓಕೆ ಓಕೆ,
ಇವ್ರ ಫ್ಯಾಮಿಲಿ. ಹಾಂ,
ಮೈ ಅತ್ತ is there.
common relatives.
ನಮ್ಮೂರ ಸೈಡ್, ನಮ್ಮೂರವರೇ.
ಹಾ.
ನಮ್ಮ ಅತ್ತೆನ ಇವ್ರ ಊರೂರುಗೆ ಕೊಟ್ಟಿರೋದು.
ಒಂಥರ ಫಾರ್ ರಿಲೇಟಿವ್ ಕಡೆಯಿಂದ. ಏನು ಗೊತ್ತಾ ಮಚ್ಚ, ಕಷ್ಟಗಳು ಎಷ್ಟೇ ಇರ್ತವೆ ತೋರ್ಸ್ಕೊಳಕ್ಕೆ ಹೋಗ್ಬಾರ್ದು.
ಹ್ಮ್
ದುಃಖ ಎಷ್ಟೇ ಇರಲಿ ನಮ್ಮ ಮನ್ಸಲ್ಲಿ ಇರಬೇಕು.
ಹ್ಮ್
ನಮ್ಮ ಜೊತೆಗಿರೋರಿಗೆ ಯಾರು ನಮ್ಮ ಭಾವನೆಗೆ ಸ್ಪಂದಿಸ್ತಾರೆ ಅವ್ರ ಹತ್ರ ಹೇಳ್ಕೊಬೇಕು, ಇಲ್ಲ ಅಂದರೆ ಹೇಳ್ಕೊಳಕ್ಕೂ ಹೋಗ್ಬಾರ್ದು. ಏನೇ ಕಷ್ಟ ಇದ್ರೆ, ಈಗ ನಾನು ಏನೋ ಕಷ್ಟದಲ್ಲಿ ನನ್ನ ನನ್ನ ಮೂಡ್ ಸರಿ ಇಲ್ಲ ಅಂದರೆ, ಇವನ್ ನನಗೆ ಇವತ್ತಿಗೂ ಇವ ಇವಾಗಲೂ ಪ್ರೆಸೆಂಟ್ ಮೂಡ್ ಸರಿ ಇಲ್ಲ, ಒಳಗಡೆ ಎಷ್ಟೋ ನೋವು ಐತೆ, ಆ ನೋವನ್ನ ಹೇಳ್ಕೊಳಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ.
ಹ್ಮ್
ಮೇಲ್ಗಡೆ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀನಿ. It happens every one life, ಹೇಳ್ಕೊಂಬಾರ್ದು ಅಷ್ಟೇ. ಮೇಲ್ಗಡೆ ಖುಷಿ ಖುಷಿಯಾಗಿರ್ಬೇಕು.
ಹೇಳ್ಕೊಳಕ್ ಏನೈತೆ
ಎಲ್ಲರೂ ಏನು ಅನ್ಕೊಂತಾರೆ ನೋಡಿದವ್ರಿಗೆ, ಏನು ನೀನು ಇಷ್ಟೊಂದು ಜಾಯಲ್ ಆಗಿರ್ತಾನೆ, ಖುಷಿಯಾಗಿರ್ತಾನೆ ಅಂತ ಅನ್ಕೊಂತಾರೆ. ಬಟ್ ನನ್ನ ಪ್ರಾಬ್ಲಮ್ಸ್ ನನಗೇ ಇರುತ್ತೆ ಒಳಗಡೆ, ಬಟ್ ಅದನ್ನು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ.
ಅದು ಎಷ್ಟು
My my thought also same.
ಹ್ಮ್
ನಂದಿಗೇನೋ personal ವಿಷಯನ ತಾವೊಂದು ಡಿಸ್ಕಸ್ ಮಾಡಿ ಅದನ್ನ ಬೇಜಾರು ಮಾಡ್ಕೊಳ್ಳೋಕೆ ನಂಗೆ ಅವಶ್ಯಕತೆ ಇಲ್ಲ.
ಹ್ಮ್
ನನ್ನ ಜೊತೆ ಯಾರು ಇರ್ತಾರೆ ಅವ್ರನ್ನ ಎಂಜಾಯ್ ಮಾಡಬೇಕು, ಜಾಯಲ್ ಆಗಿರ್ಬೇಕು.
That's it.
I need to enjoy.
ಹಾ ಹಾ
ನಾನು ಖುಷಿ ಖುಷಿಯಾಗಿರ್ಬೇಕು ಅವ್ರ ಜೊತೆ. ಏನು ಇವ್ನು ಇಷ್ಟೊಂದು ಜಾಯಲ್ ಆಗಿರ್ತಾನೆ ಅಂತ ಅನ್ಸ್ಬೇಕು. ನನಗೆ ಆ ಥರ ಇರೋ ಮೆಂಟಾಲಿಟಿ. ಅದು ಯಾರ್ಯಾರು ಆಗಿರ್ಲಿ, ಹೊಸಬ್ರು ಆಗಿರ್ಲಿ ಹಳೊಬ್ರು ಆಗಿರ್ಲಿ, ನನಗೆ ಯಾರು ಪರಿಚಯನೇ ಇಲ್ಲ ಅನ್ಕೋ, ನಾನು ಚೆನ್ನಾಗಿ ಮಾತಾಡ್ತಾ ಇರ್ತೀನಿ ಖುಷಿ ಖುಷಿಯಾಗಿ ಜಾಯಲ್ ಆಗಿ.
ನಾನು ಅದಿನ್ನು
ಇವ್ನು ಯಾರೋ ಇವ್ನು ಹಿಂಗೆ ಮಾತಾಡ್ತಾನೆ ಅನ್ಕೊಬೇಕು.
ಅದು that is I also like that.
But ನಾನು ನಾನು ಇರೋದೇ ಹೆಂಗೆ.
If they are comfortable to talk to me, I talk.
ಹಾ Guys, pav bhaji, coffee, snacks
Everything.
ಆಗಿ ಹೊರಟಿದ್ದೀವಿ ಚೌಟ್ರಿ ಹತ್ರ. ಇಲ್ಲೊಬ್ಳಂತೂ ಒನ್ ಅವರಿಂದ ರೆಡಿ ಆಯ್ತಾನೆ ಅವಳೆ. ಬನ್ನಿ ನೋಡಿ ಯಾವ ಲೆವೆಲ್ಗೆ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ತಾವಳೆ ಅಂದರೆ. ತೋರ್ಸಮ್ಮ ನಿನ್ನ ಮಕನ ಸ್ವಲ್ಪ. ಗುಂಡು ಗುಂಡು ತೋರ್ಸವ ಇಲ್ಲಿ, ತೋರ್ಸಮ್ಮ ಇಲ್ಲಿ. ನೋಡಿ ಗೈಸ್, ಒನ್ ಅವರ್ ರೆಡಿ ಆಗವಳೆ. ಗೈಸ್ ಫೈನಲಿ ರೆಡಿ ಆದ್ಲು. ಕರ್ಕೊಂಡು ಹೋಗ್ತಾ ಇದೀನಿ ಮದುವೆ ಹತ್ರ. ಪಾಪ
ಅಯ್ಯಯ್ಯಯ್ಯಯ್ಯಯ್ಯೋ.
ಒನ್ ಅವರ್ ರೆಡಿ ಆಗಿದ್ದಾಳೆ ಗೈಸ್.
ಒನ್ ಅವರ್ ಹಾಡೋ ಮಾತ್ಗಾದ್ರೂ ಒಳ್ಳೆ vlog ಮಾಡ್ತೀಯ ಅಂತ ಇಷ್ಟೊಂದೆಲ್ಲ.
ಹೌದು ತಾನೆ. ಫೈನಲಿ ಫಾರ್ ಚೌಟ್ರಿ. ಇಲ್ಲಿಂದ one one and half kilometres ಆಗುತ್ತೆ ರೂಮಿಂದ. ಆಟೋದಲ್ಲಿ ಹೋಗ್ತಾ ಇದೀವಿ ಇಲ್ಲಿಂದ. We reach choultry. Choultry ಹತ್ರ ಬಂದ ನೋಡಿ, ಇವರೇ ಕಪಲ್ಸ್. She is my friend. ಹಾಂ ಬಾ ಮಚ್ಚ.
ಕಮಿಂಗ್ ಕಮಿಂಗ್.
ಇನ್ನೂ ಜನನೇ ಬಂದಿಲ್ಲ ಗೈಸ್ ಜಾಸ್ತಿ. ಸ್ವಲ್ಪ ಜನ ಕಾಣ್ತಾವ್ರೆ ಕಣ್ಣಿಗೆ, ಅಲ್ಲೊಬ್ರು ಇಲ್ಲೊಬ್ರು. ಇದು ಸಗದಾಗೈತೆ. ಬಂದ ತಕ್ಷಣ ಚೆನ್ನಾಗಿ ಮಾಡೋರು ಮಚ್ಚ. ಹಾಂ ಗೈಸ್, ಬಂದ ತಕ್ಷಣ ಮದುವೆ ಎಣ್ಣೆ ಸಿಕ್ಬಿಟ್ರು ಮಚ್ಚ. ನಿಂದೆ vlog first first.
Hi, ಫನ್ನಾಗಿ ಮಾಡಬೇಕು, ಎಲ್ಲ ಕ್ಲೋಸ್ ಮಾಡಿ.
Smile smile smile. ಸಾಕು ಸಾಕು, ಎಲ್ಲ ಹಾಳಾಗೋಗುತ್ತೆ. ಮಚ್ಚ say hi, happy married life.
Happy marriage.
We are taking photos.
ಅಯ್ಯೋ, ನಿಲ್ಸಿ ಫಸ್ಟ್.
ರೆಡಿಯಾಗಿ ಬಾ ಆರಾಮಾಗಿ, ನಾವು ಕೂತಿರ್ತೀವಿ. ಬಾ ಮಚ್ಚ. ಫುಲ್ ವಿಡಿಯೋ ನಿಂದೆ ವೈರಲ್.
ಏನಾಯ್ತಲ್ಲ ಇಲ್ಲ, ಪ್ರೆಸ್ ಮಾಡು.
ಗೈಸ್ ಮದುವೆ ಹೆಣ್ಣು ನೋಡ್ರು, ಡ್ರೆಸ್ ನೋಡಿ.
ಇಲ್ಲ.
ಗೈಸ್ ಸೆವೆನ್ ತರ್ಟಿಗೆ ರೀಚ್ ಆದೋ. ನೋಡಿದ್ರೆ ಇನ್ನೂ ಜನನೇ ಬಂದಿಲ್ಲ ಗೈಸ್, ಎಲ್ಲ ಖಾಲಿ ಖಾಲಿ. ಇಲ್ಲಿ ಹೆಣ್ಣು ಗಂಡು ಫುಲ್ ಜಾಲಿ ಜಾಲಿ ನೋಡಿ, ಜಾಲಿ ಜಾಲಿ. ಗಿಫ್ಟ್ ಏನು ತಂದಿದ್ಯಾ ಅಂತ ಹೇಳ್ಬಿಡು ಅವ್ರಿಗೆ.
ಗಿಫ್ಟು ಅವಳಿಗೆ ಯೂಸ್ ಆಗುತ್ತೆ ತಂದಿದ್ದೀನಿ.
ಅದೇ ಯೂಸ್ ಆಗಂತದ್ದು ಏನು ತಂದಿದ್ದೀವಿ
ಅದು ಹುಡುಗಿರಂದ್ರೆ ನಾವೇನು ಯೂಸ್ ಮಾಡ್ತೀವಿ, ಅಡುಗೆ ಸಾಮಾನು ಅದನ್ನ ತಂದಿದ್ದೀನಿ. Like Dinner
guys? dinner set ತಂದಿದ್ದಾಳಂತೆ guys. ಅಯ್ಯೋ ಪರವಾಗಿಲ್ಲ ಬಿಡು. ಒಲವಿನ ಉಡುಗೊರೆ ಕೊಡಲಿ ನೀನು. ಏ nice nice. ಏ one more take,
Once more.
once more. Nice. ತಂದಿದ್ದೀವಿ, ನೇಮೇ ಬರ್ದಿಲ್ಲ. ಇವಾಗ ಪೆನ್ ಕೇಳ್ತಾ ಇದೀವಿ, ಯಾರು ಪೆನ್ ಇಲ್ಲ ಪೆನ್ ಇಲ್ಲ ಅಂತವ್ರೆ. ಗೈಸ್ ಫೈನಲಿ ಪೆನ್ ಸಿಕ್ತು. ಶೀಸ್ ರೋಟ್.
ಎಲ್ಲ ದೊಡ್ಡ ದೊಡ್ಡದು ರಾಖಿ ಅಂತ ಹಾಕ್ತೀನಿ ಅಂತ ಜಾಸ್ತಿ ಬರೀಬೇಕು.
ಸ್ಟೇಜ್ ಮೇಲೆ ಹೋಗ್ತಾ ಇದೀವಿ ಗಿಫ್ಟ್ ಕೊಡೋಣ ಅಂತ. ಗಿಫ್ಟ್ ಕೊಟ್ಬಿಟ್ಟು ಒಂದು ಫೋಟೋ ಹೊಡ್ಸ್ಕೊಂಡು ಸ್ಟೇಜ್ ಮೇಲೆ ಹೋಗಿ ಗಿಫ್ಟ್ ಕೊಟ್ಟು ಒಂದು ಫೋಟೋ ತೆಗೆಸ್ಕೊಂಡು ಬಂದು, ಆ ಫೋಟೋ ಯಾರಿಗೊಪ್ಪ ಒಂದು ತೆಗಿಯಕ್ಕೆ ಕೊಟ್ಟಾಗ ಒಂದು ಮೊಬೈಲ್ನ, ನಮ್ಮ ಆ್ಯಂಡ್ರಾಯ್ಡ್ ಮೊಬೈಲಲ್ಲೋ ಫೋಟೋ ನೋಡೋಕ್ಕಂತೂ ಆಯ್ತಲ್ಲ ನಮ್ಮ ಕೈಲೇನೆ, ಆ ಲೆವೆಲಿಗೆ ತೆಗ್ದವ್ರೆ.
ಒಬ್ರು ಬಾಯಿ ಬಿಚ್ಚಿದ್ರು, ಇನ್ನೊಬ್ರು ಕಣ್ ಮುಚ್ಚಿದ್ರು, ಇನ್ನೊಬ್ರು ಕಣ್ ತೆಕ್ಕೊಂಡವ್ರೆ.
ನಮ್ಮ ರೌಡಿ ಬೇಬಿ ಪಾಪ ಫುಲ್ಲು ಸ್ಯಾಡ್ ಆಗಿದ್ದಾಳೆ. ಹೊರಟು ರೂಮ್ಗೆ ರಿಸೆಪ್ಷನ್ ಮುಗೀತು, ಊಟ ಆಯಿತು. ಆಲ್ರೆಡಿ ಟೆನ್ ಓ ಕ್ಲಾಕು. ಯಾವ್ದಾರು ಆಟೋ ಸಿಗುತ್ತಾ ಅಂತ ನೋಡ್ದು, ಆಟೋ ಬೇರೆ ಸಿಗ್ತಾ ಇಲ್ಲ, ಎಲ್ಲ ಖಾಲಿ ರೋಡು. ಅದಕ್ಕೆ ವಾಕ್ ಮಾಡ್ತಾ ಇದ್ದೀವಿ. ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಐತೆ. ಯಾವ್ದಾರು ಆಟೋ ಸಿಕ್ಕಿದ್ರೆ ಆಟೋದಲ್ಲಿ ಹೋಗ್ತೀವಿ, ಇಲ್ಲ ನೀಡ್ ಟು ವಾಕ್. ಯಾವ ಆಟೋ ಬೇರೆ ಸಿಗಲಿಲ್ಲ, ನಡ್ಕೊಂಡು ಬಂದೇ ಬಿಟ್ಟು ಆಲ್ಮೋಸ್ಟ್ ಹಂಡ್ರೆಡ್ ಮೀಟರ್ಸ್ ಐತೆ ರೀಚ್ ರೂಮ್. ಸುಸ್ತಾಯಿತು guys, one and half kilometres ನಡೆದು. ನಾನೇ ನಾವ್ ಹೆಂಗು ನಡೆದ. ಇಲ್ಲಿ ನೋಡಿ ನಮ್ಮ ಗುಂಡಮ್ಮನ, ನಮ್ಮ Gundamma one and half kilometre walk ಮಾಡಿದಾಳೆ.
ನಾನ್ ತಿನ್ನೋದೇ ಆಗ್ತಾ ಇದೆಯಾ
ಎಲ್ಲ ತಿನ್ನೋದಂತ ಬಿಡಲ್ಲ, ಮದುವೆ ಮನೇಲಿ ಚೆನ್ನಾಗಿ ಊಟ ಲಗ್ ಭದ್ರಾಗಿ ಉಣ್ಕೊಂಡ್ ಬಂದವಳೆ. ಆ ಇನ್ನೂ ಬಿಡ್ತಾ ಇಲ್ಲ ತಿನ್ನೋದನ್ನ, ಬೇಕಂತ ತಿನ್ನ. ಸೊ ಫೈನಲಿ ರೂಮ್ ಹತ್ರ ರೀಚ್ ಆದವು. ಫುಲ್ ಟಯರ್ಡ್ ಆಯ್ತು ಗೈಸ್ ಅಲ್ಲಿಂದ ನಡ್ಕೊಂಡು ಬಂದು. ಬಾ ಮಚ್ಚ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್. ನಾಳೆ ದಾರಿ ಮುಗಿಸ್ಕೊಂಡು ಬೆಂಗಳೂರಿಗೆ ಹೊರಡಬೇಕು. ಮತ್ತೆ ನಾಳೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್. ಅಲ್ಲಿ ತನಕ love you, bye, good night guys, take care.